ಎಲ್ಲ ಗ್ಯಾಂಗ್ರೀನ್ಗಳು ಈ ಥರ ಸಮಸ್ಯೆ ಉಂಟು ಮಾಡುತ್ತಾ? ಅದರಲ್ಲಿ ಅಂದರೆ ಗ್ಯಾಂಗ್ರೀನ್ ಆಗಿದೆ ಅಂತ ನಾವು ಕಂಡು ಹಿಡ್ಕೊಳ್ಳೋದು ಹೇಗೆ ಮತ್ತು ಇದಕ್ಕೆ ಚಿಕಿತ್ಸಾ ಪರಿಹಾರಗಳೇನು?
ಇಂಟೆಲಿಜೆಂಟ್ ಪೇಷಂಟ್ಸು ಈ ಇನಿಷಿಯಲ್ ಸ್ಟೇಜಸಲ್ಲೇ ಬರುವಂಥ ಸಾಧ್ಯತೆ ಇದೆ. ಆವಾಗಲೇ ನಾವು ಕೆಲವು ಚಿಕಿತ್ಸೆಗಳನ್ನ ಮಾಡೋದ್ರಿಂದ ಅವರಿಗೆ ಯಾವುದೇ ಗ್ಯಾಂಗ್ರೀನ್ ಆಗೋದೇ ಇಲ್ಲ. ಯಾವ ಭಾಗದಲ್ಲಿ ರಕ್ತನಾಳದ ಸಮಸ್ಯೆ ಇದೆ ಅನ್ನೋದನ್ನು ಕಂಡಿಡ್ಕೊಂಡು ಅದನ್ನು ಒಂದು ಟ್ರೀಟ್ಮೆಂಟ್ ಅಥವಾ ಅದಕ್ಕೆ ಬೇಕಾದಂಥ ಒಂದು ಚಿಕಿತ್ಸೆ ಮಾಡಿದ್ರೆ ಆ ಗ್ಯಾಂಗ್ರೀನ್ನ ನಾವು ಅರೆಸ್ಟ್ ಮಾಡ್ಬೋದು. ಕಾಲಿನ ಭಾಗಕ್ಕೋ ಅಥವಾ ಪಾದಕ್ಕೆ ರಕ್ತ ಸಪ್ಲೈ ಇಲ್ಲ ಅಂದಾಗ ಈ ಒಂದು ಬೈಪಾಸ್ ಪ್ರೊಸೀಜರಿಂದ ರಕ್ತ ನಾವು ಕೊಡ್ಬೋದು.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ರಕ್ತನಾಳದ ಸಮಸ್ಯೆ ಕುರಿತು ಅದಕ್ಕೆ ಏನೇನು ಪರಿಹಾರ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಯನ್ನು ನಡೆಸಿದ್ದೀವಿ. ಇಂದು ಕೂಡ ಆ ಚರ್ಚೆಯನ್ನು ಮುಂದುವರಿಸಲು ನಮ್ಮೊಂದಿಗಿದ್ದಾರೆ ನಾಡಿನ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ DrMuralidhar ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡಿದ್ವಿ, ಒಂದು ಕಾಲಲ್ಲಿ ಏನೋ ಸಣ್ಣ ಗಾಯ ಇರ್ಬೋದು, ಅದು ಗ್ಯಾಂಗ್ರೀನ್ ಆಗಿ ಕನ್ವರ್ಟ್ ಆಗ್ಬೋದು, ಅದು ನಮಗೆ ಎಷ್ಟು ಹಾನಿ ಮಾಡುತ್ತೆ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸೊ ಇವಾಗ ಎಲ್ಲ ಗ್ಯಾಂಗ್ರೀನ್ಗಳು ಈ ಥರ ಸಮಸ್ಯೆ ಉಂಟು ಮಾಡುತ್ತಾ? ಅದರಲ್ಲಿ ಅಂದರೆ ಗ್ಯಾಂಗ್ರೀನ್ ಆಗಿದೆ ಅಂತ ನಾವು ಕಂಡು ಹಿಡ್ಕೊಳ್ಳೋದು ಹೇಗೆ ಮತ್ತು ಇದಕ್ಕೆ ಚಿಕಿತ್ಸಾ ಪರಿಹಾರಗಳೇನು ಅನ್ನೋದ್ರ ಬಗ್ಗೆ.
ಒಂದೇನೆಂದರೆ, ಈಗ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದೆ, ರಕ್ತನಾಳದ ಸಮಸ್ಯೆ ಬಂದವ್ರಿಗೆ ಮಸಲ್ಸ್ಗೆ ರಕ್ತನಾಳ ಹೋಗೋದಿಲ್ಲ, ರಕ್ತ ಹೋಗೋದಿಲ್ಲ. ಆದ್ದರಿಂದ ಮಸಲ್ಸಲ್ಲಿ ಪೇಯ್ನ್ ಉಂಟಾಗತ್ತೆ. ಅದನ್ನು ನಾವು ಕ್ಲಾಡಿಕೇಶನ್ ಪೇಯ್ನ್ ಅಂತ ಹೇಳ್ತೀವಿ. ಅಂದರೆ ಅದು ಬಹಳ ಇನಿಷಿಯಲ್ ಸ್ಟೇಜ್. ಕೆಲವು ಬಹಳ ಇಂಟೆಲಿಜೆಂಟ್ ಪೇಷಂಟ್ಸು ಈ ಇನಿಷಿಯಲ್ ಸ್ಟೇಜಸಲ್ಲೇ ಬರುವಂಥ ಸಾಧ್ಯತೆ ಇದೆ. ಆವಾಗಲೇ ನಾವು ಕೆಲವು ಚಿಕಿತ್ಸೆಗಳನ್ನ ಮಾಡೋದ್ರಿಂದ ಅವರಿಗೆ ಯಾವುದೇ ಗ್ಯಾಂಗ್ರೀನ್ ಆಗೋದೇ ಇಲ್ಲ. ಇನ್ನು ಕೆಲವು ಪೇಷಂಟ್ಸಲ್ಲಿ ಏನಾಗ್ಬಿಡುತ್ತೆ, ಆ ಒಂದು ಸ್ಟೇಜು ಮುಂದುವರೆದು ಕೆಲವು ಬೆರಳುಗಳು ಅಥವಾ ಒಂದು ಅಥವಾ ಎರಡು ಅಥವಾ ಇಡೀ ಮುಂಭಾಗ, ಕಾಲಿನ ಮುಂಭಾಗ ಕಪ್ಪಾಗಿ ಕಂಪ್ಲೀಟ್ ಗ್ಯಾಂಗ್ರೀನ್ ಆದ ನಂತರ ಬರ್ತಾರೆ.
ಓಕೆ.
ಆವಾಗ ನಾವೇನು ಮಾಡಬೇಕು, ತಕ್ಷಣಕ್ಕೇ ಕೆಲವು ಪರೀಕ್ಷೆಗಳನ್ನ ಮಾಡಿ ಆ ಭಾಗಕ್ಕೆ ರಕ್ತ ಹರಿತಿಲ್ಲ ಅನ್ನೋದು ನಮಗೆ ಗೊತ್ತಾಗತ್ತೆ ಆ ಪರೀಕ್ಷೆಗಳಿಂದ. ಯಾವ ಭಾಗದಲ್ಲಿ ರಕ್ತನಾಳದ ಸಮಸ್ಯೆ ಇದೆ ಅನ್ನೋದನ್ನು ಕಂಡಿಡ್ಕೊಂಡು ಅದನ್ನು ಒಂದು ಟ್ರೀಟ್ಮೆಂಟ್ ಅಥವಾ ಅದಕ್ಕೆ ಬೇಕಾದಂಥ ಒಂದು ಚಿಕಿತ್ಸೆ ಮಾಡಿದ್ರೆ ಆ ಗ್ಯಾಂಗ್ರೀನ್ನ ನಾವು ಅರೆಸ್ಟ್ ಮಾಡ್ಬೋದು. ಅದೇ ಜಾಗದಲ್ಲೇ ಉಳ್ಕೊಳ್ಬೇಕು. ಬಟ್ ಆ ಬೆರಳು ಹೋಗುತ್ತೆ, ಬಟ್ ಅದು ಬೇರೆ ಕಡೆಗೆ ಸ್ಪ್ರೆಡ್ ಆಗಲ್ಲ, ಮತ್ತು ಕಾಲು ಉಳಿಯುತ್ತೆ, ಪಾದ ಉಳಿಯುತ್ತೆ.
Okay.
ಸೊ ಈ ರೀತಿಯಾಗಿ ನಾವು ಅದನ್ನು ಯೋಚನೆ ಮಾಡಬೇಕು. ಸೊ ಎಲ್ಲ ಗ್ಯಾಂಗ್ರೀನಲ್ಲೂ ನಾವು ಕಾಲು ತೆಗಿಬೇಕು ಅಥವಾ ಕಾಲು ಕಳ್ಕೋಬೇಕು ಅನ್ನೋವಂಥ ಉತ್ತರ ಅಲ್ಲ.
Okay.
So ಹಾಗಾಗಿ ಗ್ಯಾಂಗ್ರೀನೇ ಆಗಿಬಿಟ್ಟಿದೆ ಅಂದಾಗಲೂ ಕೂಡ ನಾವು ಚಿಕಿತ್ಸೆ ಮಾಡ್ತೀವಿ.
Okay.
ಯಾವ ಥರ, ಈಗ ನಾವು ವೆಯ್ನ್ಸಲ್ಲಿ ಯಾವ ರೀತಿ ಡಾಪ್ಲರ್ ಸ್ಟಡಿ ಮಾಡ್ತೀವಿ, ಅದೇ ಥರ ಆರ್ಟೀರಿಯಲ್ ಸ್ಟಡಿ ಕೂಡ ಮಾಡ್ಬೋದು ಡಾಪ್ಲರಿಂದ.
Okay. ಹಾಂ ಹಾಂ.
ಸೊ ಈ ಆರ್ಟೀರಿಯಲ್ ಸ್ಟಡಿ ಮಾಡಿದಾಗ ಏನಾಗುತ್ತೆ, ಯಾವ ಭಾಗದ ರಕ್ತನಾಳದಲ್ಲಿ ಬ್ಲಾಕೇಜ್ ಆಗಿದೆ, ಇವಾಗ ತೊಡೆಯ ಮಧ್ಯಭಾಗ ಅಥವಾ ಮಂಡಿ ಆ ಪೋರ್ಷನ್ ಹತ್ರ ಅಥವಾ ಇನ್ನೂ ಕೆಳಗಡೆ ಎಲ್ಲಿ ರಕ್ತನಾಳದ ಬ್ಲಾಕ್ ಆಗಿದೆ ಅನ್ನೋದನ್ನು ನಾವು ಕಂಡಿಡ್ಕೋತೀವಿ.
ಸಮಸ್ಯೆ. ಹ್ಞೂ ಹ್ಞೂ
ಇದನ್ನು ನಾವು ಖಾತ್ರಿ ಮಾಡ್ಕೋಬೇಕು. ಅಂದರೆ ಇದು ಎಕ್ಸಾಕ್ಟ್ ಇದೇ ಜಾಗದಲ್ಲಿ ಬ್ಲಾಕ್ ಆಗಿದೆ ಅನ್ನೋದನ್ನು ಕಂಡಿಡ್ಕೋಬೇಕು ಅಂದರೆ ನಾವು ಆ್ಯಂಜಿಯೋಗ್ರಾಮ್ ಅನ್ನೋ ಟೆಸ್ಟನ್ನು ಮಾಡ್ತೀವಿ.
ಹ್ಞೂ ಹಾಂ ಹ್ಞೂ
ಮುಂಚೆ ಏನಾಗ್ತಿತ್ತು ಅಂತಂದರೆ ರಕ್ತನಾಳಕ್ಕೆ ನಾವು ಸೂಜಿ ಹಾಕಿ ಆರ್ಟ್ರಿ ಒಳಗಡೆ ಒಂದು ಡೈನ ಇಂಜೆಕ್ಟ್ ಮಾಡಿ ಆ್ಯಂಜಿಯೋಗ್ರಾಮ್ ಅನ್ನೋದನ್ನು ಮಾಡ್ತಿದ್ವಿ.
ಹ್ಞೂ
ಅದಕ್ಕೆ ನಾವು DSA ಅಂತ ಕರಿತೀವಿ, ಅಂದರೆ ಡಿಜಿಟಲ್ ಸಬ್ಟ್ರಾಕ್ಷನ್ ಆ್ಯಂಜಿಯೋಗ್ರಾಮ್ ಅಂತ.
ಹ್ಞೂ ಹ್ಞೂ
ಆ ಒಂದು ಆ್ಯಂಜಿಯೋಗ್ರಾಮ್ನ ಇತ್ತೀಚೆಗೆ ನಾವು ಹೆಚ್ಚು ಮಾಡ್ತಿಲ್ಲ. ಯಾಕೆಂತಂದರೆ ಅದು ಒಂಥರ ಇನ್ವೇಸಿವ್ ಪ್ರೊಸೀಜರ್, ರಕ್ತನಾಳಕ್ಕೆ ಚುಚ್ಚಬೇಕು, ಎಷ್ಟೋ ಸತಿ ಅದು ಚುಚ್ಚಿದಂಥ ಒಂದು ಭಾಗದಿಂದ ಬ್ಲೀಡಿಂಗ್ ಆಗುತ್ತೆ.
ಹ್ಞೂ
ಸೊ ಈಗೀಗ ಏನಾಗ್ತಿದೆ ಅಂದರೆ MR angiogram ಅಂತ ಬಂದಿದೆ.
ಹ್ಞೂ ಹ್ಞೂ
MR ಅಂದರೆ ಮ್ಯಾಗ್ನೆಟಿಕ್ ರೆಸೊನೆನ್ಸ್ ಆ್ಯಂಜಿಯೋಗ್ರಾಮ್.
ಹ್ಞೂ
ಅದಕ್ಕೆ ನಾವು ಈ ಕೈನ ಭಾಗದಲ್ಲಿ ವೆಯ್ನ್ಸ್ಗೆ ನಾವೇನು ಡ್ರಿಪ್ ಕೊಡ್ತೀವಿ, ಆ ಥರ ಡ್ರಿಪ್ ಸ್ಟಾರ್ಟ್ ಮಾಡುವಂಥ ವೆಯ್ನ್ಸ್ಗೆ ಕೂಡ ಇಂಜೆಕ್ಷನ್ ಕೊಟ್ಬಿಟ್ಟು ಇಡೀ ದೇಹದಲ್ಲಿ ಯಾವ ಭಾಗನ ಬೇಕಾದ್ರೂ ನಾವು ಆ್ಯಂಜಿಯೋಗ್ರಾಮ್ ಮಾಡ್ಬೋದು, ಆ್ಯಂಜಿಯೋಗ್ರಾಮ್ ಮಾಡಿ ಸ್ಟಡಿ ಮಾಡ್ಬೋದು.
ಹೌದು. ಹ್ಞೂ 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 ಓಕೆ ಓಕೆ
ಸೊ ಈ ರೀತಿಯಾದಂಥ ಒಂದು ಅಡ್ವಾನ್ಸ್ಮೆಂಟ್ ಆಗಿರೋದ್ರಿಂದ ಇತ್ತೀಚೆಗೆ ನಾವು ಹೆಚ್ಚು ಮಾಡ್ತಾ ಇರೋದು MR ಆ್ಯಂಜಿಯೋಗ್ರಾಮ್ಸ್.
ಹ್ಞೂ ಓಕೆ
ನಮ್ಗೆ ಯಾವ ಕಾಲಿನ ಭಾಗ ಬೇಕು ಅಥವಾ ಹೊಟ್ಟೆ ಭಾಗದಲ್ಲಿ ಏನೋ ರಕ್ತನಾಳದ ಸಮಸ್ಯೆ ಇದೆ, ನಾವು ಅದನ್ನು ಕಂಡುಹಿಡಿಬೇಕು ಅಂದರೆ ಆ ಭಾಗದ MR angiogram ಮಾಡ್ತೀವಿ.
ಓ
ಸೊ ಅದರಲ್ಲಿ ನಮಗೆ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ ಯಾವ ರಕ್ತನಾಳ ಬ್ಲಾಕ್ ಆಗಿದೆ, ಎಷ್ಟು ಉದ್ದ ಬ್ಲಾಕ್ ಆಗಿದೆ, ಅದನ್ನು ನಾವು ಪ್ಲ್ಯಾನಿಂಗಿಗೂ ಹೆಲ್ಪ್ ಆಗುತ್ತೆ.
ಓ
ಕೆಲವು ಸತಿ ರಕ್ತನಾಳ ಸ್ವಲ್ಪ ಬ್ಲಾಕ್ ಆಗಿರುತ್ತೆ, ಅಂದರೆ 60% ಬ್ಲಾಕ್ ಆಗಿರುತ್ತೆ ಅಥವಾ 75% ಬ್ಲಾಕ್ ಆಗಿರುತ್ತೆ. ಅದನ್ನು ನಾವು ಬೇರೆ ಬೇರೆ ಆಪರೇಷನ್ ಇಲ್ದಲೇ ಇರುವಂಥ ಮೆಥಡಿಂದ ಕೂಡ ಟ್ರೀಟ್ಮೆಂಟ್ ಮಾಡ್ಬೋದು. ಒಟ್ಟಿನಲ್ಲಿ ಆ ರಕ್ತನಾಳದ ಒಳಗಡೆ ಹೋಗ್ತಾ ಇರುವಂಥ ರಕ್ತ ಹೆಚ್ಚು ಆಗಬೇಕು.
ಹ್ಞೂ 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 ಹ್ಞೂ
ಸೊ ಇವಾಗ ನಾವು ಈಗ ತೊಡೆಯ ಮಧ್ಯಭಾಗದಲ್ಲಿ ಒಂದು 10 ಸೆಂಟಿಮೀಟ್ರಷ್ಟು ರಕ್ತನಾಳ ಬ್ಲಾಕ್ ಆಗಿದೆ ಅಂತ ಇಟ್ಕೊಳ್ಳಿ, ಒಂದು 50% ಬ್ಲಾಕ್ ಆಗಿದೆ ಅಂದರೆ ನಾವು ಅದನ್ನು ಮೇಲಿಂದಾನೇ ಒಂದು ಸಣ್ಣ ಒಂದು ಪೈಪ್ ಹಾಕಿ ಅದಕ್ಕೆ ನಾವು ಆ್ಯಂಜಿಯೋಗ್ರಾಮ್, ನಾನು ಆವಾಗಲೇ ಹೇಳ್ದಂಗೆ ಡಿಜಿಟಲ್ ಸಬ್ಟ್ರಾಕ್ಷನ್ ಆ್ಯಂಜಿಯೋಗ್ರಾಮ್ ಅಂತ ಯಾವ ರೀತಿ ಮಾಡ್ತೀವಿ ಅದೇ ರೀತಿಯಲ್ಲಿ ಒಂದು ಸಣ್ಣ ಒಂದು ನೀಡ್ಲ್ ಹಾಕಿ ಅದರ ಟಿಪ್ಪಲ್ಲಿ ಬೆಲೂನ್ ಇರುತ್ತೆ, ಅದನ್ನು ನಾವು ಹೊರಗಡೆಯಿಂದಾನೇ ಅದನ್ನು ದೊಡ್ಡದು ಮಾಡೋದ್ರಿಂದ ಆ ರಕ್ತನಾಳ ದೊಡ್ಡದಾಗುತ್ತೆ, ಓಪನ್ ಅಪ್ ಆಗುತ್ತೆ.
ಹಾಂ ಹಾಂ ಹ್ಞೂ ಹಾಂ ಓಪನ್ ಅಪ್ ಆಗುತ್ತೆ. ಹ್ಞೂ ಹ್ಞೂ
ಕೆಲವು ಸತಿ ಈ ಓಪನ್ ಆಗಿರುವಂಥ ರಕ್ತನಾಳ ಆಮೇಲೆ ನೋಡಿದ್ರೆ ತಿರ್ಗಾ ವಾಪಸ್ ಹೋಗ್ತಾ ಇರುತ್ತೆ, ರೀಕಾಯಿಲ್ ಅಂತೀವಿ.
ಓಕೆ
ಆ ರೀತಿಯಾದಂಥ ಯಾವುದಾನ ರಕ್ತನಾಳ ರೀಕಾಯಿಲ್ ಆಗ್ತಿದೆ ಅಥವಾ ಆಗೋ ಚಾನ್ಸ್ ಇದೆ ಅಂತ ನಮಗನ್ಸಿದ್ರೆ ಆ ಭಾಗಕ್ಕೆ ನಾವು ಸ್ಟೆಂಟನ್ನು ಅಳವಡಿಸ್ತೀವಿ.
ಹ್ಞೂ
ಆ ಸ್ಟೆಂಟ್ ಅಂದ್ರೇನು, ಒಂದು ಸ್ಪ್ರಿಂಗ್ ಥರ ಇರುತ್ತೆ.
ಹ್ಞೂ
ಆ ಸ್ಪ್ರಿಂಗ್ ಎಕ್ಸ್ಪ್ಯಾಂಡ್ ಆದಮೇಲೆ ಹಾಗೇ ಇರುತ್ತದು. ಸೊ ರಕ್ತನಾಳನ ಅದೇ ಪೊಸಿಷನಲ್ಲಿ ಅದು ಹಿಡ್ಕೊಂಡು ಇರುತ್ತೆ. ಸೊ ಅದು ಮತ್ತೆ ಕೊಲ್ಯಾಪ್ಸ್ ಆಗೋಕ್ಕೆ ಬಿಡೋದಿಲ್ಲ. ಸೊ ಈ ರೀತಿಯಾಗಿ ಸ್ಟೆಂಟಿಂಗ್ ಮಾಡ್ತೀವಿ.
ಓಕೆ ಹ್ಞೂ
ಅದರಲ್ಲಿ ಕೂಡ ತುಂಬ ಅಡ್ವಾನ್ಸ್ಮೆಂಟ್ಸ್ ಆಗಿಬಿಟ್ಟಿದೆ. ಮುಂಚೆ ಎಲ್ಲ ನಾವು ಸ್ಟೀಲ್, ಸ್ಟೈನ್ಲೆಸ್ ಸ್ಟೀಲ್ನ ಯೂಸ್ ಮಾಡಿಕೊಂಡು ಸ್ಟೆಂಟ್ ಮಾಡ್ತಿದ್ವಿ.
ಹ್ಮ್ ಹ್ಮ್
ಅದು ಅದರದ್ದೇ ಆದಂಥ ಕೆಲವು ತೊಂದರೆಗಳಿದೆ, ಹಾಗಾಗಿ ಅದು ಹೋಯ್ತು ಈಗ. ಆಮೇಲೆ ಡ್ರಗ್ ಎಲ್ಯೂಟಿಂಗ್ ಅಂತ ಬಂತು.
ಹ್ಮ್ ಹ್ಮ್
ಅದಂತಂದರೆ ಒಳಗಡೆ ಸ್ಟೆಂಟ್ ಹಾಕಿದಾಗ ಅದು ದೊಡ್ಡದಾಗಿ ಆ ಥರ ಇರುತ್ತೆ, ಹೋಗ್ತಾ ಹೋಗ್ತಾ ಅದು ಹಾಗೇ ಕರ್ಗೋಗ್ಬಿಡುತ್ತೆ.
ಓಕೆ.
ಕರ್ಗೋಗ್ಬಿಟ್ಟು ಅಲ್ಲಿ ಮುಂದೆ ಸ್ಟೆಂಟೇ ಹಾಕಿಲ್ಲ ಅನ್ನೋ ಥರ ಆಗಿಬಿಡುತ್ತೆ. ಯಾಕಂದರೆ ಬೈ ಎನಿ ಚಾನ್ಸ್ ನಾವು ಆ ಜಾಗಕ್ಕೆ ಬೈಪಾಸ್ ಮಾಡಬೇಕಾಗತ್ತೆ, ಆ ಆರ್ಟ್ರಿನ ಓಪನ್ ಮಾಡಿ ಇನ್ನೊಂದು ರಕ್ತನಾಳನ ಅಳವಡಿಸ್ಬೇಕಾಗತ್ತೆ ಅನ್ನೋ ಒಂದು ಸಂದರ್ಭ ಬಂದರೆ ಅದನ್ನು ಮಾಡ್ಬೋದು.
ಹಾಂ, ಹ್ಮ್
ಅದೇ ಸ್ಟೀಲ್ ಒಂದು ಸ್ಟೆಂಟ್ ಹಾಕಿದಾಗ ಅಲ್ಲಿ ಓಪನ್ ಮಾಡೋಕ್ಕಾಗಲ್ಲ, ಯಾಕಂದರೆ ಯಾವಾಗಲೂ ಅಲ್ಲಿರುತ್ತದು.
ಮಾಡೋಕ್ಕಾಗಲ್ಲ. ಹೌದು.
ಸೊ ಈ ರೀತಿಯಾಗಿ ಅಡ್ವಾನ್ಸ್ಮೆಂಟ್ಸ್ ಆಗಿದೆ.
ಓಕೆ.
ಆಮೇಲೆ ಅಕಸ್ಮಾತು ಮುಂಚೆ ಎಲ್ಲ ಆದರೆ ಚಿಕ್ಕ ಚಿಕ್ಕ ಒಂದು ಸ್ಟೆಂಟ್ಸ್ ಬರೋದು, ಅಂದರೆ ಒಂದು 5 ಸೆಂಟಿಮೀಟ್ರ್ ಅಷ್ಟೇ ಇರ್ತಿತ್ತು.
ಹ್ಮ್ ಹ್ಮ್
ಈಗ ಹಾಗಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟು ಲೆಂತಿನ ಬಲೂನ್, ಅಷ್ಟು ಲೆಂತ್ ಇರೋವಂಥ ಸ್ಟೆಂಟ್ ಸಿಗ್ತಾ ಇದೆ.
ಹ್ಮ್ ಹ್ಮ್
ಸೊ ಆಪ್ರೇಷನ್ ಇಲ್ದಲೇ ನಾವು ಟ್ರೀಟ್ಮೆಂಟ್ ಮಾಡುವಂಥ ಒಂದು ಚಾನ್ಸ್ ತುಂಬ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಮುಂಚೆ ನಾವು ಒಂದು 100 ಪೇಷಂಟ್ ಈ ಥರದ್ದು ಬಂದರೆ, ರಕ್ತನಾಳ ಬ್ಲಾಕ್ ಆಗಿರೋರು, ನಾವೊಂದು 90 ಜನಕ್ಕೆ ಆಪ್ರೇಷನ್ ಮಾಡ್ತಿದ್ವಿ.
ಹ್ಮ್ ಹ್ಮ್
ಓನ್ಲಿ 10 ಜನಕ್ಕೆ ಮಾತ್ರನೇ ಈ ಆ್ಯಂಜಿಯೋಪ್ಲಾಸ್ಟಿ, ಸ್ಟೆಂಟಿಂಗ್ ಅನ್ನೋ ಪ್ರೊಸೀಜರ್ನ ಆಫರ್ ಮಾಡ್ತಿದ್ವಿ. ಈಗ ಅದು ರಿವರ್ಸ್ ಆಗಿದೆ.
ಓಕೆ.
ಅಂದರೆ ಒಂದು 100 ಜನಕ್ಕೆ ಈ ಥರ ತೊಂದರೆ ಬಂದರೆ 90 ಜನಕ್ಕೆ ಸ್ಟೆಂಟ್ ಮಾಡಿ ಆ್ಯಂಜಿಯೋಪ್ಲಾಸ್ಟಿ ಮಾಡಿ ಸರಿ ಮಾಡ್ಬೋದು.
ಹ್ಮ್ ಹ್ಮ್
ಯಾಕಂದರೆ ಟೆಕ್ನಿಕ್ ಕೂಡ ಅಡ್ವಾನ್ಸ್ ಆಗಿದೆ. ನಮಗೆ ಗ್ಯಾಡ್ಜೆಟ್ಸ್ ಅಂದರೆ ನಮಗೆ ಬೇಕಾದಂಥ ಕೆಲವು ಮೆಟೀರಿಯಲ್ಸು ಅದೆಲ್ಲ ಸಿಗತ್ತೆ. ಮುಂಚೆ ಎಲ್ಲ ಸಿಗ್ತಿರಲಿಲ್ಲ, ಈಗ ಸಿಗತ್ತೆ.
ಹ್ಮ್ ಹ್ಮ್
ಹಾಗಾಗಿ ಆ್ಯಂಜಿಯೋಪ್ಲಾಸ್ಟಿ, ಸ್ಟೆಂಟಿಂಗ್ ಅನ್ನುವಂಥ ಒಂದು ಪ್ರೊಸೀಜರ್ ಈಗ ತುಂಬ ಸುಲಭ ಆಗಿದೆ.
ಓಕೆ.
ಮುಂಚಿನ ಥರ ಅಲ್ಲ. ಓನ್ಲಿ ಫ್ಯೂ ಪೇಷಂಟ್ಸಲ್ಲಿ ಮಾತ್ರನೇ ನಾವು ಡೈರೆಕ್ಟಾಗಿ ಆಪ್ರೇಷನ್ ಮಾಡಬೇಕಾಗತ್ತೆ. ಈಗ ಆಪ್ರೇಷನ್ ಅಂದ್ರೇನು? ಈಗ ಈ ತೊಡೆಯ ಮಧ್ಯಭಾಗದಲ್ಲಿ ಒಂದು ಬ್ಲಾಕ್ ಆಗಿದೆ ಅಂತ ಅಂದ್ಕೊಳ್ಳೋಣ.
ಹ್ಮ್
ಅದರ ಮೇಲ್ಭಾಗದಿಂದ ಮಂಡಿ ಭಾಗಕ್ಕೆ ಒಂದು ಆರ್ಟಿಫಿಷಿಯಲ್ ರಕ್ತನಾಳ, ಅದಕ್ಕೆ ನಾವು ಗ್ರಾಫ್ಟ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಈ ಗ್ರಾಫ್ಟನ್ನು ಅಳವಡಿಸೋದ್ರಿಂದ ರಕ್ತ ಏನಾಗುತ್ತೆ, ಅಲ್ಲಿಂದ ಡೈವರ್ಟ್ ಆಗಿ ಈ ಗ್ರಾಫ್ಟಿಗೆ ಬರುತ್ತೆ.
ಹ್ಮ್
ಗ್ರಾಫ್ಟ್ದ ಇನ್ನೊಂದೆಂಡು ಕೆಳಗಡೆ ಪೋರ್ಷನ್ಗೆ ನಾವು ಜೋಡಿಸಿರ್ತೀವಿ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಮುಂದಕ್ಕೆ ಅವ್ರದ್ದೇ ರಕ್ತನಾಳದಲ್ಲಿ ಅದು ಹರಿಯುತ್ತೆ. ಸೊ ಒಟ್ಟಿನಲ್ಲಿ ಕೆಳಭಾಗಕ್ಕೆ, ಇವಾಗ ಕಾಲಿನ ಭಾಗಕ್ಕೋ ಅಥವಾ ಪಾದಕ್ಕೆ ರಕ್ತ ಸಪ್ಲೈ ಇಲ್ಲ ಅಂದಾಗ ಈ ಒಂದು ಬೈಪಾಸ್ ಪ್ರೊಸೀಜರಿಂದ ರಕ್ತ ನಾವು ಕೊಡ್ಬೋದು.
ಓಕೆ. ಹ್ಮ್ ಹ್ಮ್ ಓಕೆ ಸರ್, ಇವಾಗ ಗ್ಯಾಂಗ್ರೀನ್ ಇದಾಯಿತು, ನೀವು ಶಸ್ತ್ರಚಿಕಿತ್ಸೆ ಮಾಡಿರಿ, ಬೆರಳು ಅಥವಾ ಕಾಲಿನ ಒಂದು ಭಾಗವನ್ನು ತೆಗೆದ್ರಿ, ಮತ್ತೆ ಅವರಿಗೆ ಪ್ರಾಬ್ಲಮ್ಮು ಬರೋ ಚಾನ್ಸಸ್ ಇರುತ್ತೋ ಇಲ್ವೋ?
ಹೌದು, ಖಂಡಿತ ಇರುತ್ತೆ. ನಾವು ಅದನ್ನು ಹೇಳೋಕ್ಕೆ ಅವ್ರಿಗೆ ಹೇಳಿಬಿಟ್ಟೆ ನಾವು ಕಳಿಸಿರ್ತೀವಿ.
ಹ್ಮ್
ಯಾಕೆ ಅಂದರೆ ನಾನು ಮುಂಚೆನೇ ಹೇಳಿದ್ದೆ, ಈ ಒಂದು ರಕ್ತನಾಳದ ಒಳಗಡೆ ಯಾಕೆ ಬ್ಲಾಕ್ಸ್ ಆಗತ್ತೆ, ಪದರ ಪದರ Atherosclerosis ಯಾಕೆ ಆಗತ್ತೆ ಅಂದರೆ ಅದು ಏಜಿಂಗ್ ಪ್ರಾಸೆಸ್, ರಕ್ತನಾಳ ಸವಿಯತ್ತೆ.
ಹ್ಮ್ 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 ಹೌದು.
ಈಗ ನಾವು ಆಪ್ರೇಷನ್ ಮಾಡಿದ ಕೂಡಲೇ ಆ ಮನುಷ್ಯನ ಏಜ್ ನಿಂತೋಗಲ್ಲ, ಅದು ಮುಂದುವರಿಯತ್ತೆ.
ಹೌದು.
ಸೊ 60 ವರ್ಷಕ್ಕೆ, 65 ವರ್ಷಕ್ಕೆ ನಾನು ಆಪ್ರೇಷನ್ ಮಾಡಿದ್ದೀನಿ, 75 ವರ್ಷ ಆಗತ್ತೆ ಆ ಮನುಷ್ಯನಿಗೆ ಅಂದಾಗ ಇನ್ನು 10 ವರ್ಷ ಜಾಸ್ತಿ ಆಯ್ತಲ್ಲ, ಮತ್ತೆ ಏಜಿಂಗ್ ಪ್ರೊಸೆಸ್ ಕಂಟಿನ್ಯೂ ಆಗಿರುತ್ತೆ.
ಹೌದು.
ಸೊ ನಾವು ಏನೇ ಪ್ರೊಸೀಜರ್ ಮಾಡಿದರೂ ಕೂಡ ಅದು ಮತ್ತೆ ಏಜಿಂಗ್ ಆಗತ್ತೆ.
ಹ್ಮ್ ಹ್ಮ್
ಸೊ ಆ ಮನುಷ್ಯನಿಗೆ ಮತ್ತೆ ರಕ್ತನಾಳದ ಸಮಸ್ಯೆ ಬರೋದು ಚಾನ್ಸಸ್ ಇದೆ. ಆದರೆ ಅದನ್ನು ಅವಾಯ್ಡ್ ಮಾಡುವಂಥ ಮೆಥಡ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಏನಪ್ಪ ಅಂತಂದರೆ, ನಮಗೆ ಗೊತ್ತು ಈಗ Atherosclerosis ಯಾಕೆ ಜಾಸ್ತಿ ಆಗ್ತಾ ಇದೆ, ಒಳಗಡೆ ಯಾಕೆ ಪದರ ಪದರ ಲೇಯರ್ಸ್ ಜಾಸ್ತಿ ಬರ್ತಾ ಇದೆ ಅಂದರೆ, ಕೊಲೆಸ್ಟ್ರಾಲ್ ಆ್ಯಂಡ್ ಟ್ರೈಗ್ಲಿಸರೈಡ್ಸ್ ಈ ರೀತಿಯಾದಂಥ ಅಂಶಗಳು ಒಳಗಡೆ ಅಕ್ಯುಮುಲೇಟ್ ಆಗುತ್ತೆ. ಸೊ ಈ ಒಂದು ರೋಗಿಗೆ ಅಕಸ್ಮಾತ್ ಹೈ ಕೊಲೆಸ್ಟ್ರಾಲ್ ಇದ್ದರೆ, ಹೈ ಟ್ರೈಗ್ಲಿಸರೈಡ್ಸ್ ಇದ್ದರೆ, ಅದನ್ನು ಅವರು ಮಾನಿಟರ್ ಮಾಡಿಕೊಂಡು ಬೇರೆ ಬೇರೆ ಮೆಥಡ್ಸ್ ಇದೆ ಅದನ್ನು ಕಡಿಮೆ ಮಾಡೋದಕ್ಕೆ, ಇನ್ಕ್ಲೂಡಿಂಗ್ ಡ್ರಗ್ಸ್. ಆ ಮೆಡಿಸಿನ್ಸ್ ತೊಗೊಂಡ್ಬಿಟ್ಟು ಆ ಕೊಲೆಸ್ಟ್ರಾಲ್ ಲೆವೆಲ್, ಟ್ರೈಗ್ಲಿಸರೈಡ್ ಲೆವೆಲ್ನ ಕಡಿಮೆ ಇಟ್ಕೊಂಡ್ರೆ ಈ ಒಂದು ರಿಕರಿಂಗ್ ಮತ್ತೆ ರಕ್ತನಾಳ ಸಮಸ್ಯೆ ಬರೋದು ಅವಾಯ್ಡ್ ಆಗುತ್ತೆ. ಇನ್ನು ಕೆಲವ್ರಿಗೆ ಸ್ಮೋಕಿಂಗ್ ತುಂಬ ಇಂಪಾರ್ಟೆಂಟ್, ಅದನ್ನು ನಾವು ತುಂಬ ಸ್ಟ್ರೆಸ್ ಮಾಡಿ ಹೇಳಬೇಕು. ಭಾಳಷ್ಟು ಜನ ಎಲ್ಲ ನನಗಿವಾಗ ಸರಿ ಹೋಯಿತು, ಆಪ್ರೇಷನ್ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ, ಬೈಪಾಸ್ ಆಗಿಬಿಟ್ಟಿದೆ, ಆಮೇಲಿಂದ ಆ್ಯಂಜಿಯೋಪ್ಲಾಸ್ಟಿ ಆಗಿದೆ, ರಕ್ತನಾಳ ಇವಾಗ ಸರಿ ಹೋಗಿದೆ, ಸೊ ಎಷ್ಟು ಬೇಕಾದ್ರೂ ಸ್ಮೋಕಿಂಗ್ ಮಾಡಬಹುದು ಅನ್ನೋ ಒಂದು ಇದರಲ್ಲಿ ಇರ್ತಾರೆ. ಅದು ತಪ್ಪು. ಸ್ಮೋಕಿಂಗ್ ಮಾಡೋದ್ರಿಂದ 100% 5 ವರ್ಷಕ್ಕೆ ಬರುವಂಥ ಒಂದು ಸಮಸ್ಯೆ 1 ವರ್ಷಕ್ಕೆ ಬರುತ್ತೆ ಒಂದು.
ಓಕೆ.
ಮತ್ತು ಡಯಾಬಿಟೀಸ್ ತುಂಬ ಇಂಪಾರ್ಟೆಂಟು. ಡಯಾಬಿಟೀಸ್ನ ಯಾರು ಗಮನಿಸಲ್ಲ, ಕಂಟ್ರೋಲಲ್ಲಿ ಇಟ್ಕೊಳ್ಳಲ್ಲ, ಅವ್ರಿಗೂ ಕೂಡ ಇದೇ ಸಮಸ್ಯೆ ಬೇಗನೆ ರೆಕರ್ ಆಗತ್ತೆ, ಅಂದರೆ ಮತ್ತೆ ವಾಪಸ್ ಬರುತ್ತೆ ಸಿಮ್ಟಮ್ಸು, ಮತ್ತು ಇನ್ನೊಂದು ಬೆರಳು ಗ್ಯಾಂಗ್ರೀನ್ ಆಗುತ್ತೆ.
ಓಕೆ.
ಸೊ ಅದನ್ನೆಲ್ಲ ನಾವು ಹೇಳಿ ಕಳಿಸ್ಬೇಕು.
ಹ್ಮ್ ಹ್ಮ್ ಓಕೆ.
ಸೊ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ಸ್ ಒಂದು ಕಡೆ, ಡಯಾಬಿಟೀಸ್ ಒಂದು ಕಡೆ, ಸ್ಮೋಕಿಂಗ್ ಒಂದು ಕಡೆ, ಇವನ್ನೆಲ್ಲ ನಾವು ಈ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಕರಿತೀವಿ. ಈ ರಿಸ್ಕ್ ಫ್ಯಾಕ್ಟರ್ಸ್ನ ನಾವು ಕಂಟ್ರೋಲ್ ಮಾಡಬೇಕು. ಮತ್ತು life style modification ಮಾಡೋದ್ರಿಂದ ಈ ಒಂದು ಕಾಯಿಲೆನ ನಾವು ಆದಷ್ಟು ಪೋಸ್ಟ್ಪೋನ್ ಮಾಡ್ಬೋದು.
ಓಕೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಗ್ಯಾಂಗ್ರೀನ್ಗೆ ಬರೀ ಶಸ್ತ್ರಚಿಕಿತ್ಸೆ ಒಂದೇ ಪರಿಹಾರ ಅಲ್ಲ, ಅದಕ್ಕೂ ಮುಂಚೆನೂ ಪರಿಹಾರ ಸಿಗತ್ತೆ. ಆದರೆ ಪರಿಹಾರದ ನಂತರ ಎಲ್ಲ ಕಂಪ್ಲೀಟ್ ವಾಸಿ ಆಯಿತು ಅಂತ ಹೇಳಿ ನೆಗ್ಲೆಕ್ಟ್ ಮಾಡುವ ಹಾಗಿಲ್ಲ ಅನ್ನುವ ಎಚ್ಚರಿಕೆಯ ಗಂಟೆಯನ್ನು ಕೂಡ ಡಾಕ್ಟರ್ ನೀಡಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ BP ಅಥವಾ ಹೈ ಬ್ಲಡ್ ಪ್ರೆಷರಿಂದ ರಕ್ತನಾಳಕ್ಕೆ ಯಾವೆಲ್ಲ ಸಮಸ್ಯೆಗಳು ಎದುರಾಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮುಂದುವರಿಸ್ತೇವೆ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ. ನಮಸ್ತೆ.